ಕೊಡ್ಬೇಕಂತ ಅವರಲ್ಲಿ ವಿನಂತಿಸ್ಕೊಳ್ತೀನಿ.
ಈಗ ಪರಮ ಪೂಜ್ಯರ, ಎಲ್ಲರೂ ತಮ್ಮ ತಾಳಿಯನ್ನು ಹಿಡ್ಕೊಳ್ಬೇಕು. ಬರಬೇಕು. ಪೂಜ್ಯರ ಅಪ್ಪಣೆಯ ಮೇರೆಗೆ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನಾ ಕಂಠೇ ಬಧ್ನಾಮಿ ಸುಭಗೆ ತ್ವಂ ಜೀವ ಶರದಃ ಶತಂ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪತೆ ಸುನಾಮಿ ಮುಹೂರ್ತೆ ಸಾವಧಾನ, ಸುಲಗ್ನೆ ಸಾವಧಾನ, ಸಾವಧಾನ. ಕಲ್ಯಾಣೈಕ ನಿಧಾನ ಭೂತನಿಧಿ ಯಕ್ಷರಾಜಿ ರುದ್ರಾಣಿ ಪ್ರಖ್ಯಾತೋಪನಿಷತ್ವವಿದ್ವತ್ವಪಾಪಮಯಂ ಮೌನೀಂದ್ರ ಭೋಗಪ್ರದಂ ರುದ್ರಾಣಿ ರಮಣಪ್ರಿಯಂ ಕುರ್ಯಾತ್ ಸದಾ ಮಂಗಲಂ, ಕುರ್ಯಾತ್ ಸದಾ ಮಂಗಲಂ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪತೆ ಸುನಾಮಿ ಸುಮುಹೂರ್ತೆ ಸಾವಧಾನ, ಸುಲಗ್ನ ಸಾವಧಾನ, ಪಾರ್ವತಿ ಪರಮೇಶ್ವರ ಧ್ಯಾನೋತ್ತಮ ಸಾವಧಾನ, ವಾಗರ್ತ ಸಂಪೃಕ್ತ ವಾಗರ್ತ ಪ್ರತಿಪತ್ತೆ ಜಗದಪ್ಪಿತರ ವಂದೇ ಪಾರ್ವತಿ ಪರಮೇಶ್ವರಂ ಸಾಂಬ ಜಯ ನಮಃ ಪಾರ್ವತೇಶ್ವರ ನಮಃ. ಓಂ ಆರೋಗ್ಯಮಸ್ತು, ಆರೋಗ್ಯಮಸ್ತು, ಮಂಗಳಮಸ್ತು, ಶುಭಮಸ್ತು. ಕಲ್ಯಾಣೈಕ ನಿಧಾನ ಭೂತನಿಧಿ ಯಕ್ಷರಾಜಿ ರುದ್ರಾಣಿ ಪ್ರಖ್ಯಾತೋಪನಿಷದ್ವ ವಿದ್ವತ್ವ ಪಾಪೋದಯಂ ಭಸ್ಮೇತಿ ಸುಕುಮಾತ್ರಂ ಮೌನೇಂದ್ರ ಭೋಗಪ್ರದಂ ರುದ್ರಾಣಿ ರಮಣಪ್ರಿಯಂ ಕುರ್ಯಾತ್ ಸದಾ ಮಂಗಲಂ, ಕುರ್ಯಾತ್ ಸದಾ ಮಂಗಲಂ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಓಂ ವಿಶ್ವಾದಿದೇವ ಸಮಿತತ್ರಿತಾನೇಕರಾಸುರ ಕಾಶ್ಮೀರಾವಸತೆ ಕನ್ಯಾಯ ಲಂಕಾದ್ರಿ ವಸತೆ ವರಃ ಅಕರೋ ವಿಘ್ನಶ್ಚೈವ ಈಶಕಟಿಲಗಂಡಂ.
ದಯವಿಟ್ಟು, ದಯವಿಟ್ಟು ಎಲ್ಲರೂ, ಎಲ್ಲರೂ ಸಹಕರಿಸಬೇಕಾಗಿ ವಿನಂತಿಸ್ಕೊಳ್ತೇನೆ. ಅಕ್ಷತೆ ಹಾಕಿ ತಮ್ಮ ತಮ್ಮ ಜಾಗದಲ್ಲಿ ಆಸೀನರಾಗಬೇಕು. ಎಚ್ ಎ ಉಮಾಪತಿ ಅವರು, ಎಚ್ ಎ ಉಮಾಪತಿ ಅವರು ವೇದಿಕೆಗೆ ಬಂದು ಈ ಸಭೆಯನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡಬೇಕಂತ ಅವರಲ್ಲಿ ವಿನಂತಿಸ್ಕೊಳ್ತೇನೆ. ಹಾಗೆಯೇ ಹೂವಿನ ಹಡಗಲಿಯ ಹಿರಿಯ ಪತ್ರಕರ್ತರಾಗಿರ್ತಕ್ಕಂಥ ಜಗದೀಶ್ ಅವರು ವೇದಿಕೆಗೆ ಬರಬೇಕಾಗಿ ವಿನಂತಿಸ್ಕೊಳ್ತೇನೆ. ಹಿರಿಯ ಪತ್ರಕರ್ತರಾಗಿರ್ತಕ್ಕಂಥ ಜಗದೀಶ್ ಅವರು ಬಂದು ಪೂಜ್ಯರಿಂದ ಗುರುರಕ್ಷೆಯನ್ನು ಸ್ವೀಕರಿಸಬೇಕಾಗಿ ವಿನಂತಿ ಮಾಡಿಕೊಳ್ತೇನೆ. ಈಗ ಎಚ್ ಎ ಉಮಾಪತಿ ಅವರು ಒಂದೆರಡು ಮಾತುಗಳನ್ನು ಆಡಬೇಕಂತ ವಿನಂತಿಸ್ಕೊಳ್ತೇನೆ.